ಹಾಯ್ ಎಲ್ರಿಗೂ. ಯಾರ್ದೆಲ್ಲ ಮನೆ ಕಟ್ಟಬೇಕಂತ ಒಂದು ಆಸೆ ಇದೆ ಅಥವಾ ಮನೆ ಮಾಡ್ಕೋಬೇಕು ಅಂತ ನೀವೇನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಥವಾ ಡ್ರೀಮ್ ಹೋಮ್ ಅಂತ ಒಂದಿರುತ್ತೆ, ಅದನ್ನು ಇದೇ ಥರ ಮಾಡ್ಕೋಬೇಕಾದ್ರೆ ನಿಮ್ಮದೇನೋ ಪ್ಲ್ಯಾನ್ ಇದ್ದರೆ, ಸೊ ಅದು ಆಗ್ತಾ ಇಲ್ಲ, ನಿಲ್ತಾ ಇದೆ, ಅಥವಾ ನಿಮ್ಮದು ಒಂದು ಮನೆಯನ್ನು ಮಾಡ್ಕೋಬೇಕು ಅಥವಾ ನಿಮ್ಮದೇ ಆದಂಥ ಒಂದು ಸೂರನ್ನು ನೀವು ಕಂಡ್ಕೋಬೇಕು ಅಂತಂದಾಗ ಒಂದು ಮಹಾ ಉಪಾಯ ಅಂತ ಹೇಳ್ತೀನಿ. ಅದು ಮನೆ ಮಾಡುವಂತಹ ಒಂದು ಅಥವಾ ಮನೆಯನ್ನು ಕಟ್ಟುವಂಥ ಒಂದು ಯೋಗವನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಮದುವೆ ಮತ್ತು ಮನೆ ಎರಡೂ ಕೂಡ ತುಂಬ ಬಿಗ್ ಟಾಸ್ಕ್ ಅಂತ ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯ. ಸೊ ಅಷ್ಟು ಈಸಿಯಾಗಿ ಆಗುವಂಥ ಕೆಲಸಗಳಲ್ಲ. ಸೊ ಅದಕ್ಕೆ ನೀವು ಏನು ಮಾಡ್ಕೋಬೇಕು ಅಂತಂದಾಗ ನೋಡಿ, ರುದ್ರಾಕ್ಷಿ ಮಾಲೆ ಇರುತ್ತಲ್ಲ, 108 ಮಣೆಗಳ ರುದ್ರಾಕ್ಷಿ ಮಾಲೆಯನ್ನು ನೀವೇನು ಮಾಡಿ, 3 ಮಾಲೆಗಳನ್ನು ಅಂದರೆ 108 ಮಾಲೆಗಳನ್ನು ಪ್ರತಿನಿತ್ಯ ಸ್ನಾನ ಆದ ತಕ್ಷಣ ಇದನ್ನು ನೀವು ಓದಬೇಕು. ಒಂದು ಮಹಾ ಮಂತ್ರವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಮಂತ್ರ ಅಂತಂದರೆ ಓಂ ಹ್ರೀಂ ಶ್ರೀಂ ವಸುಧಾಯ ಸ್ವಾಹ, ಓಂ ಹ್ರೀಂ ಶ್ರೀಂ ವಸುಧಾಯ ಸ್ವಾಹ. ಈ ಒಂದು ಮಂತ್ರವನ್ನು ನೀವು 108 ಬಾರಿ ಅಂದರೆ 3 ಮಾಲೆಗಳನ್ನು ನೀವು ದಿನ ಪ್ರತಿನಿತ್ಯ ದಿನ ಪಠನೆ ಮಾಡ್ತಾ ಬನ್ನಿ. ಆದಷ್ಟು ಬೇಗ ನಿಮಗೆ ಮನೆಯನ್ನು ಕಟ್ಟುವಂಥ ಒಂದು ಯೋಗ ಮತ್ತು ಕೆಪಾಸಿಟಿ ಕೂಡ ನಿಮಗೆ ಎರಡೂ ಕೂಡ ಪ್ರಾಪ್ತಿಯಾಗುತ್ತೆ. ಆದಷ್ಟು ಬೇಗ ನಿಮ್ಮ ಸ್ವಂತ ಮನೆ ನಿಮ್ಮದಾಗಲಿ ಅಂಥೇಳಿ ನಾನು ಪ್ರೇ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ.